Good morning friends, welcome back to Prakruthi Halli Vlogs. Friends, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಮ್ಮ ಅಕ್ಕಿ ರೊಟ್ಟಿ ಮಾಡಿದ್ದಾರೆ. ನೋಡಿ, ತುಂಬ ಸ್ಮೂತಾಗಿ ಬಂದಿದೆ ಅಕ್ಕಿ ರೊಟ್ಟಿ, ಚೆನ್ನಾಗಿದೆ ಅಕ್ಕಿ ರೊಟ್ಟಿ, ತುಂಬ ಚೆನ್ನಾಗಾಗತ್ತೆ ಬೆಳಗ್ಗೆ ತಿಂಡಿಗೆ ಇದು. ಹಾಗೆಯೇ ಸಾಂಬಾರಂತ ಮಾಡಿಲ್ಲ ಇವತ್ತು, ಚಟ್ನಿ ಮಾಡಿದಾಳೆ ಅಮ್ಮ. ಮತ್ತು ಟೀ ಇಟ್ಕೊಂಡಿದ್ದೇನೆ ನೋಡಿ. ಎರಡು ಅಕ್ಕಿ ರೊಟ್ಟಿ ಹಾಕ್ಕೊಂಡಿದ್ದು, ಅಕ್ಕಿ ರೊಟ್ಟಿ, ಚಟ್ನಿ ಮತ್ತು ಟೀ. ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್, ಬಾವಿಯಲ್ಲಿ ಏನೋ ಸತ್ತೋಗಿದೆ, ನೋಡಬೇಕು ಏನಂತ. ನೋಡಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ? ನಮ್ಮ ಬಾವಿಯಲ್ಲಿ ತುಂಬ ಮೀನುಂಟು. ಅದರಲ್ಲಿ ಒಂದು ಮೀನನ್ನು, ಒಂದು ಸ್ವಲ್ಪ ದೊಡ್ಡ ಮೀನು ಸಣ್ಣ ಮೀನನ್ನು ಸಾಯಿಸಿದೆ ನೋಡಿ. ಅಲ್ಲಿ ತೇಲ್ತಾ ಇದೆ ನೋಡಿ. ನೀರು ಶೇಕ್ ಆಗ್ತಾ ಇದೆಯಲ್ಲ, ಹಾಗಾಗಿ ಗೊತ್ತಾಗೋದಿಲ್ಲ ನೋಡಿ. ಅಲ್ಲಿ ಸೈಡ್
ವೈಟ್ ಕಲರ್ ತೋರ್ತಿದೆಯಲ್ಲ, ಅದೇ ಮೀನು ಸತ್ತೋಗಿದ್ದು ಪಾಪ.
ಅದು ತುಂಬ ವರ್ಷ ಆಯ್ತು ಸಾಕಿ, ಈಗ ಹೊಸದೊಂದು ಮೀನು ಬಿಟ್ಟಿತ್ತಾ, ಹಾಗಾಗಿ ಅದು ಕಚ್ಚಿ ಕಚ್ಚಿ ಅದನ್ನು ಸಾಯಿಸಿಟ್ಟಿದೆ. ಮತ್ತು ಅದು ತಿನ್ನಲಿಕ್ಕೆ ಏನು ಸಿಗುವುದಿಲ್ಲ ಅಂತ ಈ ಚಿಕ್ಕ ಚಿಕ್ಕ ಮೀನಿನೆಲ್ಲ ಅದು ಸಾಯಿಸಿದೆ. ಮತ್ತು ಅದನ್ನೇ ತಿನ್ಲಿಕ್ಕೆ ಬರ್ತಾ ಇದೆ ಮತ್ತೆ ಆ ಸೈಡಲ್ಲಿ.
ಹೌದು, ಸೈಡಲ್ಲಿ ಬರ್ತಾ ಇದೆ ನೋಡಿ, ಮೇಲೆ ಉಂಟು. ಇದನ್ನು ತೆಗಿಬೇಕೀಗ. ಆದರೆ ಪಾಪ ಸತ್ತೋಯ್ತಲ್ಲ ಅಂತ ಬೇಜಾರಾಗ್ತಾ ಇದೆ. ಮೊನ್ನೆ ಕೂಡ ಒಂದು ಮೀನನ್ನು ಅದೇ ಥರ ಮಾಡಿ ಸಾಯಿಸಿತ್ತು. ಆ ಮೀನನ್ನು ತೆಗಿಲಿಕ್ಕೆ ಸಿಗುವುದಿಲ್ಲ, ಅದು ಬೇಗ ಓಡಿ ಹೋಗುತ್ತೆ. ಇದು ಸಣ್ಣ ಸಣ್ಣ ಮೀನಲ್ವ, ಅದಕ್ಕೆ ಬೇಗ ಸಿಗತ್ತೆ.
ನೋಡಿ, ಈಗ ತೆಗಿಬೇಕೀಗ.
ನೋಡಿ, ಅದು ಕಚ್ಚುತ್ತೆ ನೋಡಿ, ಅದ್ರ ಬಾಲದ ಹತ್ರ ಬಂದು ಮತ್ತೆ ಕಚ್ಚಿ ಹೋಗಿದ್ದದು.
ಮತ್ತು ಅಲ್ಲೇ ಇದ್ದರೆ ನೀರೆಲ್ಲ ಹಾಳಾಗತ್ತಲ್ವಾ, ಹಾಗಾಗಿ ಈಗ ತೆಗಿಬೇಕು ಅದನ್ನು. ತೆಗೆಯುವುದೀಗ ತೋರಿಸ್ತೇವೆ.
ಅವೆಲ್ಲ ಎಲ್ಲಿ ಹೋದವು ಈಗ? ಎಲ್ಲ ದೊಡ್ಡ ದೊಡ್ಡವನ್ನೆಲ್ಲ ಹೋಲ್ಕಾನಿ ಒಂದೂ ಇಲ್ಲ.
ಎಲ್ಲ ದೊಡ್ಡವೇ, ಅಷ್ಟೇ ದೊಡ್ಡವು ನೋಡಿ.
ಹೋಲ್ತಿ.
ಈಗ ಯಾವುದು ಸತ್ತೋದ ಮೀನನ್ನು ತೆಗಿಬೇಕು ಈಗ.
ಸತ್ತೋಯ್ತಲ್ಲ,
ಅಲ್ಲಿ ಪೈಪ್ ಹತ್ರ ಹೋಯಿತು, ಕೊಡಪಾನದಲ್ಲಿ ಅಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ ಈಗ. ಸೈಡಿಗೆ ಹೋಯ್ತಲ್ಲ, ಅದಕ್ಕೆ ಈಗ ಒಂದು ಕೋಲಲ್ಲಿ ತೆಗಿಬೇಕು. ಸ್ವಲ್ಪ ಈಚೆ ಈಚೆ ಮಾಡಿಕೊಂಡ್ರೆ ತೆಗಿಲಿಕ್ಕಾಗತ್ತೆ.
ಈಗ ದೊಡ್ಡಪ್ಪ ತೆಗಿತಾ ಇದ್ರು. ಇಂಥ ಕೊಡಪಾನ ಹಾಕಿದರೆ ಸ್ವಲ್ಪ ಬೇಗ ತೆಗಿಲಿಕ್ಕಾಗತ್ತೆ. ಪ್ಲಾಸ್ಟಿಕ್ ಕೊಡಪಾನ ಆದರೆ ಹೌದು.
ಬಟ್ ಅದು ಸೈಡ್ ಹೋಗಿದೆ.
ಅದಕ್ಕೆ ಅದೀಗ ಕೋಲ್ ಸಹಾಯದಲ್ಲಿ ತೆಗಿಬೇಕು, ಇಲ್ದಿದ್ರೆ ಆಗೋದಿಲ್ಲ.
ಇದು ಸುಲಭಿ ಮೀನು ಸತ್ತೋಗಿದ್ದು. ಆ ತಂದು ಬಿಟ್ಟ ದೊಡ್ಡ ಐರು ಮೀನು ಅದು ಹಾಗೆ ಅಲ್ಲ,
ಅದು ತುಂಬ ದೊಡ್ಡದಿತ್ತು
ಅದೆಲ್ಲ ತುಂಬ ಇಷ್ಟೊತ್ತಿನಲ್ಲಿ ತುಂಬ ಮೀನು ಸಾಯಿಸಿದೆ ಅದು.
ನೋಡಿ. ಅಲ್ಲಿ ಅಜ್ಜ ಕೋಲಲ್ಲಿ ಈಚೆ ಮಾಡ್ಕೊಳ್ತಾ ಇದ್ರು ನೋಡಿ. ಆ ಸೈಡ್ ಹೋಯ್ತಲ್ಲ, ಇಲ್ಲಾರೆ ತೆಗಿಲಿಕ್ಕೆ ಆಗೋದಿಲ್ಲ, ಕೊಡಪನದೊಳಗೆ ಬರುವುದಿಲ್ಲ ನೋಡಿ. ಈಚೆ ಸೈಡ್ ದುಡ್ಕೊಳ್ತಾ ಇದ್ರು ನೋಡಿ.
ಇಲ್ಲಾಂದ್ರೆ ನೀರಿಗೆ ತೊಂದರೆ ಆಗುತ್ತಲ್ಲ.
ನೋಡಿ, ಆ ಮೀನು ಬಂತು ನೋಡಿ ಅಲ್ಲೇ, ಅದನ್ನು ಕಚ್ಚಲಿಕ್ಕೆ. ಆ ದೊಡ್ಡ ಮೀನು
ಜೋರಿದೆ ಆ ಮೀನು, ಅದನ್ನ ಹಿಡಿಲಿಕ್ಕಾಗೋದಿಲ್ಲ.
ಅದನ್ನು ಹಿಡಿಲಿಕ್ಕೆ ಆಗುದಿಲ್ಲ ನೋಡಿ. ಕೊಡಪನದೊಳಗೆ ಬಂತು ನೋಡಿ.
ಈಗ ತೋರಿಸ್ತೇವೆ ನೋಡಿ ಎಷ್ಟು ದೊಡ್ಡದಿದೆ ಅಂತ.
ಎಷ್ಟು ಸಾಯಿಸಿದೆ, ಹೇಗೆ ಸಾಯಿಸಿದೆ ನೋಡಿ.
ನೋಡಿ. ನೋಡಿ,
ನೋಡಿ, ಅದ್ರ ಕಣ್ಣೆಲ್ಲ ಕಚ್ಚಿ ಕಚ್ಚಿ ಹಾಕಿದೆ ನೋಡಿ. ಕಣ್ಣೆಲ್ಲ ಏನೂ ಇಲ್ಲ, ಕಣ್ಣಲ್ಲಿ ಕಪ್ಪು ಗೊಂಬೆನೇ ಇಲ್ಲ ಅದ್ರದ್ದು.
ಇದನ್ನೀಗ ಬೆಕ್ಕಿಗೆ ಹಾಕಬೇಕಂತ ಎಣಿಸ್ಕೊಂಡಿತ್ತು, ಬೆಕ್ಕಿಗೆ ಹಾಕಿದ್ವಿ. ಆದರೆ ಆ ಬೆಕ್ಕು ಭಾರಿ ಜೋರುಂಟು, ಈ ಮೀನು ಬೇಡ ಅಂತ ಬಿಟ್ಟು ಹೋಯಿತು. ಅದಕ್ಕೆ ಅದ್ರ ಬದಲಿಗೆ ಕಾಗೆ ಕಚ್ಕೊಂಡು ಹೋಯ್ತು ಆ ಮೀನನ್ನು.
ಹಾಗೆ ಇದು ನೋಡಿ ಫ್ರೆಂಡ್ಸ್, ಆನ್ಲೈನಲ್ಲಿ ಆಫರ್ ನಡೀತಿದ್ದಿತ್ತು. ಹಾಗಾಗಿ ನಾವು ಒಂದು ಕಾಂಬೋ ಆಫರ್ ಸೋಪನ್ನು ಆರ್ಡ್ರ್ ಮಾಡ್ತು. ಒಂದು ಸೋಪಿಗೆ ಜಾಸ್ತಿ ಇದೆ ಇಲ್ಲಿ. ಇದು 4 ಸೋಪು ಇದೆ ಉಂಟು. 4 ಸೋಪಿಗೆ 300 ರೂಪಾಯಿ ಅಷ್ಟೇ. ಇದು ಒರಿಜಿನಲ್ ಬೆಲೆ 400 ಸಮಥಿಂಗ್ ಇದೆ ನೋಡಿ. ಈಗ ಓಪನ್ ಮಾಡ್ತಾ ಇದ್ದೆ. ನಿವಿಯ ಸೋಪ್ ಇದು ನೋಡಿ. 4 ಸೋಪ್ ಬರುತ್ತೆ, 500 ಗ್ರಾಮ್ಸ್ ಇರುತ್ತೆ ನೋಡಿ. ಚೆನ್ನಾಗಿರತ್ತೆ ಇದು. 4 ಪ್ಯಾಕ್ ಉಂಟು. ಸಿಂಗಲ್ ತಗೊಳ್ಳೋದಾದರೆ ಕಾಸ್ಟ್ಲಿ ಆಗತ್ತೆ. ನೀವು ಇದನ್ನು ಮಾರ್ಕೆಟಲ್ಲಿ ತಗೊಳ್ಳೋದಾದರೆ ಮತ್ತು ಕಾಸ್ಟ್ಲಿ ಆಗತ್ತೆ. ಹಾಗಾಗಿ ಆನ್ಲೈನಲ್ಲಿ ಬೆಸ್ಟ್ ಅಂತ ಹೇಳ್ಬೋದು ಈ ಥರದ್ದೆಲ್ಲ ಸೋಪೆಲ್ಲ ಆರ್ಡ್ರ್ ಮಾಡೋದು. ನೋಡಿ, ಚೆನ್ನಾಗಿರತ್ತೆ
ನೀವು ಸಹ ಬೇಕಾದರೆ ಆರ್ಡ್ರ್ ಮಾಡಿ. ಒಂದೊಂದು ಸೊಪ್ಪಿಗೆ ಅಂಗಡಿಯಲ್ಲೆಲ್ಲ ಜಾಸ್ತಿ ಇರುತ್ತೆ. ಆಫರ್ ಬಂದಾಗ ಇದನ್ನು ತಗೊಳ್ಬೋದು.
ನೋಡಿ. ಇದು ಆಫರ್ ಬಂದಾಗ ನಾವು ತಗೊಂಡಿದ್ದು, ಹಾಗಾಗಿ ನಮಗೆ ತುಂಬ ಕಡಿಮೆಗೆ ಸಿಕ್ತು. 299 ಹಾಗೇನೋ ಸಿಕ್ತು.
ಕ್ವಾಲಿಟಿನೂ ಒಳ್ಳೆ ಉಂಟು, ನಾವು ಯೂಸ್ ಮಾಡ್ತೇವಲ್ವ, ಹಾಗಾಗಿ ಹೇಳಿದ್ದು.
ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾವು ತಗೊಂಡಿದ್ದು ನಿಮಗೊಂದು ಹೇಳಿದ್ದಷ್ಟೇ, ಹೆಲ್ಪ್ ಆಗಲಿ ಅಂತ ಹೇಳಿ. ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.